ಹೇಗಿದ್ರೆ ಎಲ್ಲರೂ? ಇವತ್ತು ನಿಮಗೆ CNG Ertiga ZX variant ಯಾವ ಥರ ಇದೆ ಅಂತ ತೋರಿಸ್ತಿದ್ದೇನೆ ನೋಡಿ, ಏನೆಲ್ಲ ಬರುತ್ತೆ ಅಂತ. ಫ್ರಂಟಲ್ಲಿ ನಾರ್ಮಲ್ ಆಗಿದೆ, ಫಾಗ್ ಲ್ಯಾಂಪ್ ಎಲ್ಲ ಎಕ್ಸ್ಟ್ರಾ ಇದರಲ್ಲಿ ಬರ್ತದೆ. ನೋಡಿ, ಅಲಾಯ್ ವೀಲ್ಸ್ ನೋಡಿ, 15 ಇಂಚ್ ಅಲಾಯ್ ವೀಲ್ಸ್ ಬರ್ತದೆ. ಇದರಲ್ಲಿ ಬ್ರಿಡ್ಜ್‌ಸ್ಟೋನ್ ಟೈರ್ಸ್ ಇದೆ, ಇನ್ಬಿಲ್ಟ್ ಆಗಿ ಕಂಪನಿ ಫಿಟೆಡ್ ಟೈರ್ಸ್ ಎಲ್ಲ ಇದೆ. ಮತ್ತು ಕ್ರೋಮ್ ಹ್ಯಾಂಡಲ್ಸ್ ಇದೆ ಇಲ್ಲಿ, ಮತ್ತು ಬಟನ್ಸ್ ಇದೆ. ಕ್ರೋಮ್ ಹ್ಯಾಂಡಲ್ಸ್ ಚೆನ್ನಾಗಿ ಕಾಣ್ತದೆ. ಇದು ನಮ್ಮದು ಟ್ಯಾಕ್ಸಿ ವೆಹಿಕಲ್. ಇದು ಕ್ರೋಮ್ ಇದೆಲ್ಲ ಎಕ್ಸ್ಟ್ರಾ ನೋಡಿ. ಈ ಕ್ರೋಮ್ಸ್ ಎಲ್ಲ ಈ ವೇರಿಯಂಟಲ್ಲಿ ಮಾತ್ರ ಬರೋದು, ಬೇರೆ ವೇರಿಯಂಟಲ್ಲಿ ಬರಲ್ಲ. ನಾವು ಇದರಲ್ಲಿ ಸ್ವಲ್ಪ ಮತ್ತು ಸ್ಪಾಯ್ಲರ್ ನೋಡಿ, ಸ್ಪಾಯ್ಲರ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಯಾವ ವೇರಿಯಂಟಲ್ಲಿ ಸಹ ಬರಲ್ಲ, ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್. ಮತ್ತು ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಲ್ಲ ಈ ವೆಹಿಕಲಲ್ಲಿ ನೋಡಿ. ಖಾಲಿ ಟಿಂಟ್ಸ್ ಎಲ್ಲ ಹಾಕಿದ್ದೇವೆ. ಬ್ಯಾಕ್ ಸೈಡಲ್ಲಿ 700% ಮತ್ತು ಸೈಡ್ಸಲ್ಲಿ ಎಲ್ಲ 50% ಹಾಕಿದ್ದೀನಿ. ಸ್ವಲ್ಪ ಲುಕ್ ಕಾಣ್ತದೆ ಮತ್ತು ಬಿಸಿಲಿಗೆ ಒಳ್ಳೆ ಆಗುತ್ತೆ. ಮತ್ತು ಫ್ರಂಟಲ್ಲಿ ಸಹ ನಾವು 30% ಇದು ಹಾಕಿದ್ದೇನೆ ಟಿಂಟ್. ನೋಡಿ ಯಾವ ಥರ ಚೆನ್ನಾಗಿ ಕಾಣ್ತದೆ ಅಂತ. ಇದರ ಮೈಲೇಜ್ ಎಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ. ಜಸ್ಟ್ ಇದರದ್ದು ಲುಕ್ ನೋಡಿ ತೋರಿಸ್ತಾ ಇದ್ದೇನೆ ಅಷ್ಟೇ, ನೋಡಿ ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿ ಕಾಣ್ತದೆ. ಒಂಥರ ಕ್ರಿಸ್ಟ ಟೈಪೇ, ಮಿನಿ ಕ್ರಿಸ್ಟ ಟೈಪೇ ಇದೆ ನೋಡಿ. ಪ್ರೊಜೆಕ್ಟರ್ ಎಲ್ಲ ಇನ್ಬಿಲ್ಟೇ ಬರ್ತದೆ, ಆದ ಕಾರಣ ನಿಮಗೆ ಒಳ್ಳೆ ಚೆನ್ನಾಗಿ ಕಾಣ್ತದೆ ಈ ವೆಹಿಕಲ್ ಆ್ಯಕ್ಚುಲಿ. ಮತ್ತು ಪರ್ಫಾರ್ಮೆನ್ಸು ಒಳ್ಳೆ ಇದೆ, CNGಯಲ್ಲಿ ಒಳ್ಳೆ ಮೈಲೇಜ್ ಇದೆ. ಅದರ ಬಗ್ಗೆ ಇನ್ನೊಮ್ಮೆ ನಾನು ನಿಮಗೆ ತೋರಿಸ್ತೇನೆ. ಜಸ್ಟ್ ನಿಮಗೆ ಇದರ ಇಂಟೀರಿಯರ್ ಹೇಳುವುದಾದರೆ ನೋಡಿ, ಇಂಟೀರಿಯರ್ ಯಾವ ಥರ ಬರ್ತದೆ ಅಂತ. ಇದ್ರಲ್ಲಿ ನೋಡಿ ಈ ಥರ ಬರ್ತದೆ ಇಂಟೀರಿಯರ್. ಇದರಲ್ಲಿ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ, ಮತ್ತು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ, ಮತ್ತು ಆಟೋಮೆಟಿಕ್ AC ಇದೆ. ತೋರಿಸ್ತೇನೆ ನಿಮಗೆ
Hi hi. Coming up Irshad Kamil साहब का ही।
ನೋಡಿ. ಇಂಟೀರಿಯರ್ ತೋರಿಸೋದಾದರೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಮತ್ತು ಕ್ಲಸ್ಟರ್ ನೋಡಿ, ಕ್ಲಸ್ಟರ್ ನೋಡಿ ಈ ಥರ ಇದೆ. ಇದರಲ್ಲಿ ಇನ್ಬಿಲ್ಟ್ CNG ಇದ್ದ ಕಾರಣ ನಿಮಗೆ ಸಪ್ರೇಟ್ ಆಗಿ ಇದರದ್ದು ಗೇಜಸ್ ಎಲ್ಲ ಇದೆ, ಅದರಲ್ಲಿ ತುಂಬಾನೇ ಬೆನಿಫಿಟ್ ಆದ ನಿಮಗೆ. ನೋಡಿ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರ್ತದೆ. ಇದರಲ್ಲಿ ಆಂಡ್ರಾಯ್ಡ್ ಆಟೋ ಮತ್ತು ಆ್ಯಪಲ್ ಕಾರ್ಪ್ಲೇ ಬರ್ತದೆ. ನಾವಿಲ್ಲಿ ಕನೆಕ್ಟ್ ಮಾಡಬೇಕು. ಈ USB ಇಂದ ಕನೆಕ್ಟ್ ಮಾಡಿದರೆ ನಿಮಗೆ ಇದರಲ್ಲಿ ಫುಲ್ ಸಿಸ್ಟಮ್ ಚೇಂಜ್ ಆಗ್ತದೆ. ಇದರಲ್ಲಿ ನ್ಯಾವಿಗೇಷನ್ ಆಗಲಿ, ಕಾಲ್ ರಿಸೀವ್ ಎಲ್ಲ ಆಗುತ್ತೆ. ತುಂಬಾ ಚೆನ್ನಾಗಿದೆ ಇದು ವೆಹಿಕಲ್ ನೋಡಿ. ಇದರಲ್ಲಿ ವುಡನ್ ಫಿನಿಶ್ ಬರ್ತದೆ. ಈ ವೇರಿಯಂಟಲ್ಲಿ ವುಡನ್ ಫಿನಿಶ್ ಎಕ್ಸ್ಟ್ರಾ ಇದೆಲ್ಲ. ಇದೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ಚೆನ್ನಾಗಿ ಕಾಣ್ತದೆ ನೋಡಿ. ವ್ಯೂ ನೋಡಿ ಯಾವ ಥರ ಇದೆ ಅಂತ ಇಲ್ಲಿಂದ. ಇದರಲ್ಲಿ 30% ಟಿಂಟ್ ಇದೆ ಫ್ರಂಟಲ್ಲಿ, ಆದ ಕಾರಣ ಒಳ್ಳೆ ಕೂಲಿಂಗ್ಸ್ ಎಲ್ಲ, AC ಆಗಲಿ ಒಳ್ಳೆ ಕೂಲ್ ಇರುತ್ತೆ. ನೋಡಿ, ಇದರ ಸ್ಟಾರ್ಟ್ ನೋಡಿ, ಪುಷ್ ಬಟನ್ ಸ್ಟಾರ್ಟ್ ಇಲ್ಲಿದೆ ಅಂಡ್ CNG fuel switch ಇಲ್ಲಿದೆ. ಈ ಥರ ಬರ್ತದೆ. ಇದರ ಮೈಲೇಜ್ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ, ಎಷ್ಟು ಕೊಡ್ತಾ ಇದೆ, ಹೇಗಿದೆ ಪರ್ಫಾರ್ಮೆನ್ಸ್ ಎಲ್ಲ. ಮತ್ತೆ ಈ ಎರ್ಟಿಗಾದಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಒಂದು ಗ್ಲೋ ಬಾಕ್ಸ್ ಕೂಲಿಂಗ್ ಅಂತ ಬರ್ತದೆ ಎಲ್ಲ ವೆಹಿಕಲ್ ಅಲ್ಲಿ, ಅದು ಇಲ್ಲ ಈ ವೆಹಿಕಲ್ ಅಲ್ಲಿ. ಅದು ಗ್ಲೋ ಬಾಕ್ಸ್ ಇಲ್ಲಿರುತ್ತೆ, ಆದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಆನ್ ಆಫ್ ಜಸ್ಟ್ ಟಿನ್ ಆ ಟೈಪ್ ಅಲ್ಲಿ ಇಟ್ಕೊಂಡು ಇಲ್ಲಿಂದ ಏರ್ ಬರ್ತದೆ, ಕೋಲ್ಡ್ ಏರ್, ಅದು ಸ್ವಲ್ಪ ಚಿಲ್ ಆಗಿರ್ತದಂತ ಅಷ್ಟೇ. ಗ್ಲೋ ಬಾಕ್ಸ್ ಇಲ್ಲಿ ಕೊಟ್ಟಿರ್ತಿದ್ರೆ ಏನಾದ್ರೂ ಒಂದು ಯೂಸ್ಫುಲ್ ಆಗ್ತಿತ್ತು ಅಷ್ಟೇ. ಈ Ertiga CNG ಅಲ್ಲಿ ಇನ್ನೊಂದೇನು ಸೇಫ್ಟಿ ಫೀಚರ್ಸ್ ಇದೆ ಏನಂದ್ರೆ, ನೀವು ಏನಾದ್ರೂ CNG ಹಾಕ್ಬೇಕಾದ್ರೆ, ಅಲ್ಲಿದ್ದು ನೋಡಿ ಇಲ್ಲಿ ಲಿವರ್ ಇದೆಲ್ಲ, ಇದನ್ನು ಎಳ್ದು ಬಿಟ್ರೆ ಗಾಡಿ ಆಫ್ ಆಗ್ತದೆ ನೋಡಿ, ಗಾಡಿಗೆ ಆಫ್ ಆಯ್ತು ನೋಡಿ. ಅರ್ಥ ಏನಾದ್ರೂ ಫ್ಯೂಯಲ್ ಟ್ಯಾಂಕ್ ಇದು ಕ್ಯಾಪ್ ಏನಾದ್ರೂ ತೆಗೆದ್ರೆ ಆಫ್ ಆಗ್ತದೆ. ಇದು ಎಲ್ಲ ವೆಹಿಕಲ್ ಅಲ್ಲಿ ಓಪನ್ ಇರುತ್ತೆ, ಆದ್ರೆ ಈ ಎರ್ಟಿಗಾ ವೆಹಿಕಲ್ ಅಲ್ಲಿ ಮಾತ್ರ ಈ ತರ ಕಂಪನಿ ಫಿಟೆಡ್ ಈ ತರ ಕವರ್ಡ್ ಒಂದು ಆಪ್ಷನ್ ಇದೆ ಅಷ್ಟೇ ನೋಡಿ. ಇದ್ರ ಬಗ್ಗೆ ಕರೆಕ್ಟ್ ಇನ್ನೂ ಮಾಹಿತಿ ಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ, ಇದು ಯಾವ ಥರ ಮೈಲೇಜ್ ಕೊಡ್ತದೆ ಏನು ಅಂತ. ನೋಡಿ ಒಳಗಡೆ ಯಾವ ಥರ ಇದೆ ಅಂತ.